ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂಗಳ ಮೇಲೆ, ಹಿಂದೂ ಸಂಘಟನೆ ಮೇಲೆ ದೌರ್ಜನ್ಯ ನಡೀತಾ ಇದೆ. ಗಡಿಪಾರು ಮಾಡೋದು, ಇವತ್ತು ಕೊಲೆಗೆ ಪ್ರಚೋದನೆ ಕೊಡುವಂಥದ್ದಾಗ್ಲಿ, ಹಳೇ ಕೇಸು 31 ವರ್ಷದ ಹುಬ್ಬಳ್ಳಿಯ ಕಾರಸೇವಕರ ಹೋರಾಟದ, ರಾಮಜನ್ಮ ಹೋರಾಟದ ಕೇಸನ್ನು ಓಪನ್ ಮಾಡಿದ್ದಾರೆ. ಈಗ ಇತ್ತೀಚೆಗೆ ನಿನ್ನೆ ಮತ್ತೆ ದತ್ತಪೀಠದ ಕೇಸನ್ನ ಅದ 2014ರಲ್ಲಿ ಇದ್ದಿದ್ದನ್ನ, 17ರಲ್ಲಿ ಇದ್ದಿದ್ದನ್ನ ಈಗ ಓಪನ್ ಮಾಡಿದ್ದಾರೆ. ಸೊ ಇಲ್ಲಿ ತನಕ ಹಾಗಾದ್ರೆ ಈ ಸರ್ಕಾರ ಏನ್ ಮಾಡ್ತಾ ಇತ್ತು? 30 ವರ್ಷದಿಂದ ಸರ್ಕಾರ ಅವ್ರನ್ನ ಬಂಧಿಸದೆ ಈಗಲೇ ಯಾಕೆ ಬಂಧಿಸ್ತಾ ಇದ್ದಾರೆ ಅಂತಂದ್ರೆ, ಇಡೀ ದೇಶ ರಾಮ ಜನ್ಮಭೂಮಿಯ ಕಡೆಗೆ ನೋಡ್ತಾ ಇದೆ. ಎಲ್ಲರೂ ದೇವಸ್ಥಾನದ ಒಂದು ಭಕ್ತಿ ಭಾವನೆಯಿಂದ ಎದ್ದು ಕುಣಿತಾ ಇದ್ದಾರೆ. ಆ ಸಮಯದಲ್ಲಿ ಇದನ್ನು ಹೆದರಿಸಬೇಕು, ಬೆದರಿಸಬೇಕು ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡೋಗೋಸ್ಕರನೇ ಇದೆಲ್ಲ ಕೇಸ್ಗಳನ್ನು ವಾಪಸ್ ತಗೊಳ್ತಾ ಇದ್ದಾರೆ. ಇತ್ತೀಚೆಗೆ BK Hariprasad ಕೂಡ ಒಂದು ಹೇಳಿಕೆಯನ್ನು ಕೊಟ್ಟರು, ಗೋಧ್ರಾ ಘಟನೆ ಆಗತ್ತೆ. ನಾನು ಈಗಾಗಲೇ ಹೇಳಿದ್ದೇನೆ, ಗೋಧ್ರಾ ಘಟನೆ ಗೂಂಡಾ ಮುಸ್ಲಿಮರಿಂದ ನಡೆದಂತ ಘಟನೆ. 57 ಜನ ಹಿಂದೂ ಕಾರ್ಯಕರ್ತರನ್ನ, ಕಾರಸೇವಕರನ್ನ ಜೀವಂತ ಸುಟ್ಟಂತ ಗೂಂಡಾಗಳು, ರಾಕ್ಷಸರು ಅಂತ ಹೇಳ್ತೀನಿ. ಅದು ಪುನರಾವರ್ತನೆ ಆಗತ್ತಾ? ಅದು ಪುನರಾವರ್ತನೆ ಆಗತ್ತೆ ಅಂದ್ರೆ ಮುಸ್ಲಿಮರಿಗೆ ನೀವು ಪ್ರಚೋದನೆ ಕೊಡ್ತಾ ಇದ್ರಿ ಅಂತ, ಮಾಡಿ ಅಂತ ಹೇಳ್ದಂಗೆ. ಮಾಡುವಂತ ತಾಕತ್ತಿಲ್ಲ. ಗೋಧ್ರಾ ಅಲ್ಲ, ಒಂದೇ ಒಂದು ಘಟನೆ ಇಡೀ ದೇಶದಲ್ಲಿ ಎಲ್ಲಾದ್ರೂ muslim ಗುಂಡಾಗಳಿಂದ ಆಯ್ತು ಅಂತಂದ್ರೆ ಇಡೀ ದೇಶ ಬೆಂಕಿ ಹತ್ಕೊಳ್ಳುತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನ ಈ ಕಾಂಗ್ರೆಸ್ನವ್ರು ಕೊಡ್ತಾ ಇದ್ದೀನಿ. ಏನಂತ ತಿಳ್ಕೊಂಡಿದ್ದೀರಿ? ರಾಮನ ಭೂಮಿ ಇದು, 500 ವರ್ಷ ಹೋರಾಟದಿಂದ ಗೆದ್ದು ಇವತ್ತು ರಾಮನ ಜನ್ಮಸ್ಥಾನದಲ್ಲಿ ದೇವಸ್ಥಾನ ಕಟ್ತಾ ಇದೀವಿ. ನಿಮ್ಮ ಈ ಆಟ ನಡೆಯುವುದಿಲ್ಲ. 500 ವರ್ಷ ಹೋರಾಟ ಮಾಡಿದ್ದು ನಮ್ಮ ತಾಕತ್ತನ್ನು ತೋರಿಸಿದೀವಿ ನಾವು. ಸೊ ಈಗ ಮತ್ತೆ ಈ ಗೋಧ್ರಾ ಘಟನೆ ಆಗತ್ತೆ ಅಂತನ್ನುವಂಥದ್ದು ಯಾವ ಬಾಯಿಂದ, ಯಾವ ಮುಖದಿಂದ, ನೀವು ಯಾವ ಯಾವ ನಾಚಿಕೆ ಆಗೋದಿಲ್ವ ನಿಮಗೆ? ಕಾಂಗ್ರೆಸ್ನವರು ನೀವೇನಾದ್ರೂ ಪ್ಲಾನ್ ಮಾಡ್ತಾ ಇದ್ದಾರಾ ಬೆಂಕಿ ಹಚ್ಚಕ್ಕೆ, ಒಡಿಯಕ್ಕೆ, ಗಲಭೆ ಸೃಷ್ಟಿ ಮಾಡಕ್ಕೆ? ಸೊ ಈ ರೀತಿಯ ಹೇಳಿಕೆಗಳು BK Hariprasad ಇರ್ಬೋದು ಅಥವಾ ಡಾಕ್ಟರ್ ಯತೀಂದ್ರ ಇರ್ಬೋದು, ಕಾಂಗ್ರೆಸ್ ಸರ್ಕಾರದ ನೀತಿ ಹಿಂದೂ ವಿರೋಧಿ ನೀತಿ ಅಂತನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಇದನ್ನು ಖಂಡಿಸ್ತಾ ಇದೀವಿ, ವಿರೋಧಿಸ್ತಾ ಇದೀವಿ. ಅಷ್ಟೇ ಅಲ್ಲ, srirama sene ಸಂಘಟನೆ ಇಡೀ ರಾಜ್ಯಾದ್ಯಂತ ನಾವು ಉಗ್ರವಾದಂತಹ ಪ್ರತಿಭಟನೆ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತೀನಿ. ಡಾಕ್ಟರ್ ಯತೀಂದ್ರ ಇವರು ಬೆಳಕಿಗೆ ಬಂದಿದ್ದೇ ಸಿದ್ದರಾಮಯ್ಯನ ಮೂಲಕ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ನಂತರ ಡಾಕ್ಟರ್ ಯತೀಂದ್ರ ಹೇಗೆ ಅಂದ್ರೆ ಮರಿ ಸಿದ್ದರಾಮಯ್ಯ ಇದ್ದ. ಸೊ ಎಲ್ಲ ಅಧಿಕಾರಗಳನ್ನ ಬೇರೆ ಬೇರೆ ರೀತಿಯ ಈ ಇತ್ತೀಚೆಗೆ ವಿಡಿಯೋ ಒಂದು ವೈರಲ್ ಆಯ್ತು, ಟ್ರಾನ್ಸ್ಫರ್ ಹೇಗೆ ಏನು ಬೈದಾಡಿದ್ರು ಅಂತ ಅನ್ನೋದು ಗೊತ್ತಿದೆ. ಸೊ ಈ ರೀತಿಯ ವರ್ತನೆ ಇರುವಂತಹ ಡಾಕ್ಟರ್ ಯತೀಂದ್ರ ಅವರು, ನಿಮಗೆ ಇನ್ನೂ ಜ್ಞಾನ ಇಲ್ಲ, ಹಿಂದುತ್ವ, ಹಿಂದೂ ಧರ್ಮದ ಬಗ್ಗೆ ಜ್ಞಾನ ಇಲ್ಲ, ಅದ್ರ ಬಗ್ಗೆ ಮಾತನಾಡುವಂತ ನೈತಿಕತೆ ನಿಮಗಿಲ್ಲ.
ಡಾಕ್ಟರ್ ಯತೀಂದ್ರ ಅವರೇ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದಲ್ಲಿ ಗಲಭೆ, ಕೊಲೆ, ಗಲಾಟೆ, ಭಯೋತ್ಪಾದನೆ ನಡೆಯುತ್ತೆ ಅಂತನ್ನೋದಾದ್ರೂ ಒಪ್ಕೊಂಡಂಗಾಯ್ತು ನೀವು. ಸೊ ಅದಂತೂ ಸಿದ್ಧ ಇದೆ. ಇನ್ನು ಎರಡನೇದು, ಇಂಥ ಅಫ್ಘಾನಿಸ್ತಾನ ಪಾಕಿಸ್ತಾನ ಹುಟ್ಟೋಕ್ಕಿಂತ ಮುಂಚೆ ಹಿಂದೂ ರಾಷ್ಟ್ರ, ಹಿಂದೂ ಭಾರತ ದೇಶ ಇದೆ. ಸಾವಿರಾರು ವರ್ಷದಿಂದ ಈ ದೇಶ ಬದುಕ್ತಾ ಇದೆ. ಇಲ್ಲಿ ಜಾತ್ಯತೀತ ಸಮಾನತೆ, ಏಕತೆಯ ಕೆಲಸ ಇದ್ದಿದ್ರಿಂದ ನೀವು ಮಾತನಾಡುವಂತ ಸ್ವಾತಂತ್ರ್ಯ ನಿಮ್ಗೆ ಸಿಕ್ಕಿದೆ. ಇದೇ ಮಾತನ್ನು ನೀವು ಪಾಕಿಸ್ತಾನದಲ್ಲಿ, ಇದೇ ಮಾತನ್ನು ಇಸ್ಲಾಂ ರಾಷ್ಟ್ರದಲ್ಲಿ ಹೇಳಿ, ಅಲ್ಲೇ ಸ್ಪಾಟ್ ಗುಂಡು ಹೊಡಿತಾರೆ ನಿಮ್ಮನ್ನ. ಇದು ಹಿಂದೂಸ್ತಾನದಲ್ಲಿ ಶಾಂತಿ, ಹಿಂದೂ ರಾಷ್ಟ್ರ ಆಗತ್ತೆ, ಆಗೇ ಆಗತ್ತೆ. ನಿಮ್ಗೆ ತಾಕತ್ತಿದ್ರೆ ತಡೀರಿ ನೋಡೋಣ. ನಿಮ್ಗೆ ಡಾಕ್ಟರ್ ಯತೀಂದ್ರ ಅಲ್ಲ, ನಿಮ್ಮ ಮುಖ್ಯಮಂತ್ರಿಗಳು ತಡೀಲಿ, ನಿಮ್ಮ ಕಾಂಗ್ರೆಸ್ನವರು ತಡೀಲಿ ನೋಡೋಣ. ಸೊ ಈ ರೀತಿಯ ಹೇಳಿಕೆಗಳು ಕೊಡುವಂತ muslim ತುಷ್ಟೀಕರಣ, muslim ಓಟ್ ಬೇಕಲ್ಲ, ನಿಮಗೆ ಹಾಕ್ತಾ ಇದ್ದಾರೆ ಈಗ ಅವರು, ಇನ್ಯಾರಿಗೂ ಹಾಕ್ತಾ ಇಲ್ಲ. ಸೊ muslim ಓಟ್ಗೋಸ್ಕರ ಇನ್ ಹಿಂದೂಗಳನ್ನ ಅವಹೇಳನ ಮಾಡುವಂತದ್ದು ಇದೆಯಲ್ಲ, ಇದು ಸರಿಯಲ್ಲ ಅಂತ ಅನ್ನುವಂತ ಹೇಳ್ತಾ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.